ಇದು ಸ್ಪಾಟ್ ಫಿನ್ ಅಂತೇಳಿ ಇದ್ರ ಹೆಸರು. ಇದು ಬಂದು ಅಂಡರ್ ವಾಟರ್ ಸ್ಕೂಟರ್. ನೀವೆಲ್ಲ ಸ್ಕೂಬಾ ಡೈವಿಂಗ್ ಎಲ್ಲ ನೋಡಿರ್ತೀರ, ಅದೇ ಥರ ಇದು ಅಡ್ವಾನ್ಸ್ ಲೆವೆಲ್ ಅಷ್ಟೇ. ಇದು ಸ್ಪ as of now it's for sports and fun activities. ನಾವು ಇದು ಟೆನ್ ಮೀಟರ್ ಡೆಪ್ತ್ವರೆಗೆ ಹೋಗುತ್ತೆ. ಮತ್ತು this is for oxygen supply. ನೀವು ಕೂರ್ತೀರಾ ಅಲ್ಲ, ಶೋಲ್ಡರಿಂದ ಮೇಲೆವರೆಗೆ ನಿಮಗೆ ಏನು ವಾಟರ್ ಬರಲ್ಲ. No need of wearing any oxygen mask. ಇಲ್ಲಿ ಆಕ್ಸಿಜನ್ ಸಪ್ಲೈ ಇರುತ್ತೆ and your body will be in water only. And it's a fully electrical based battery ಇರುತ್ತೆ. ಆ್ಯಂಡ್ you can, ನೀವು ಹೇಗೆ ಸ್ಕೂಟರ್ನ ಓಡಿಸ್ತೀರೋ ಆ ಥರ ನೀರೊಳಗೆ ಹೋಗ್ಬೋದು. And this is for spin based. It will go up for up and down movement. And ಒಂದು rudder is there back side, that is for going left side, right side. And we have two emergency purpose. This one is for a hook. ಮೇಲ್ಗಡೆಯಿಂದ ಒಬ್ಬರು ನಮ್ಮ ಪರ್ಸನ್ ಹ್ಯಾಂಡಲ್ ಮಾಡ್ತಿರ್ತಾರೆ. ನೀವು ಟೆನ್ ಮೀಟರ್ಗಿನ್ನ ಇನ್ನೂ ಡೆಪ್ತ್ ಕೆಳಗೆ ಹೋಗ್ತಿದ್ರೆ, ಅವ್ರು ಎನಿ ಎಮರ್ಜೆನ್ಸಿ ಪರ್ಪಸ್ ಬತ್ತಂದ್ರೆ ಅವರು ಮೇಲೆಯಿಂದ ಪುಲ್ ಮಾಡ್ತಾರೆ. And one more emergency knob is that. ನೀವು ಅದನ್ನು ಪುಷ್ ಮಾಡಿದರೆ ಇಲ್ಲಿ ಕೆಳಗೆ ಏರ್ ವಾಕ್ಯೂಮ್ ಬ್ಯಾಗ್ಸ್ ಇರ್ತೈತೆ, ಬೊಯನ್ಸಿ ಅಂತೇಳಿ. ಅದು ಹೇರ್ನ ಫಿಲ್ ಮಾಡ್ಕೊಳ್ಳುತ್ತೆ. So it will come up and it will start floating.
ಅದೇ ತಾನಾಗಿ ಬರುತ್ತೆ ಏರ್ ವ್ಯಾಕ್ಯೂಮ್ ಅದು?
ಅಲ್ಲಿ ಏರ್ ಫಿಲ್ ಆಗಿಬಿಡುತ್ತೆ ನೀವು ಇಲ್ಲಿ ಬಟನ್ ಪ್ರೆಸ್ ಮಾಡಿದರೆ.
ಬಟನ್ ಪ್ರೆಸ್ ಮಾಡಬೇಕು.
ಬಟನ್. ಇವಾಗ ನಿಮ್ಗೆ ಏನಾದರೂ ಎಮರ್ಜೆನ್ಸಿ ಪರ್ಪಸ್ ಬಂತು, ನಿಮಗೆ ಹ್ಯಾಂಡಲ್ ಮಾಡೋಕ್ಕಾಗಿಲ್ಲ ಅಂದರೆ ನೀವು ಅದನ್ನು ಪುಷ್ ಮಾಡಿದರೆ ಇಲ್ಲಿ ಏರ್ ವ್ಯಾಕ್ಯೂಮ್ ಬ್ಯಾಗ್ಸ್ ಇರ್ತೈತೆ. ಅದು ಫುಲ್ ಹೇರ್ನ ಫಿಲ್ ಮಾಡಿದಾಗ ಫುಲ್ ವಾಟರ್ನೆಲ್ಲ ತಳ್ಳಿ ಇದು ಮೇಲೆ ಬರ್ತೈತೆ.
ಅಲ್ಲ, ಓಕೆ, ನೀವು ಕೆರೆಯಲ್ಲಿ ಹೋಗ್ತಿರಲ್ಲ, ನೀರಲ್ಲಿ ಹೋದಾಗ ಮತ್ತೆ ಅದು ಹೆಂಗ್ ಮೇಲೆ ಇನ್ನೊಬ್ರು ಯಾರು ಕಂಟ್ರೋಲ್ ಮಾಡ್ತಾರೆ?
ಹಾಂ, ಅಲ್ಲಿ ಮೇಲೆ ಒಬ್ರು ಕನೆಕ್ಟ್ ಮಾಡ್ಕೊಂಡಿರ್ತಾರೆ ನಮ್ಮ ಪರ್ಸನ್. ಕೆಳಗಡೆ ವಾಟರಲ್ಲಿ ನೀವು ಒಳಗೆ ಹೋದ ತಕ್ಷಣ ನಮ್ಮ ಕಡೆಯಿಂದ ಇಬ್ರು ಪರ್ಸನ್ ಇರ್ತಾರೆ. ಅವರು ಒಳಗಡೆ ಇದ್ರಲ್ಲಿ ಇರಲ್ಲ, ಅವರು ಹೊರ್ಗಡೆ ಇಂಡಿವಿಜುವಲಿ ಇರ್ತಾರೆ.
ಇದರಲ್ಲೇ ಇರ್ತಾರಾ? ಇಂಡಿವಿಜುವಲ್ ಇದರಲ್ಲಿ.
ಮತ್ತೆ ಮೇಲ್ಗಡೆಯಿಂದ ಒಬ್ರು ಹ್ಯಾಂಡಲ್ ಮಾಡ್ತಿರ್ತಾರೆ.
ಓ, ಇನ್ ಕೇಸ್ ಅವರು ಡೇಂಜರ್ ಅಂತ ಬಂದಾಗ.
ಏನಾದರೂ ಬಂದರೆ ಹೆಲ್ಪ್ ಮಾಡೋದು.
ಓಕೆ ಮೇಡಮ್, ಯಾವಾಗ ಬರುತ್ತೆ ಇದು? ಯಾ ಟಾರ್ಗೆಟ್ ಯಾರು?
ಈಗ ಆ್ಯಕ್ಚುಲಿ ನಮ್ಮದು ಟಾರ್ಗೆಟ್ ಬಂದು ಟೂರಿಸ್ಟ್ ಪ್ಲೇಸಸ್ಸು. ನೀವು ಆಲ್ರೆಡಿ ನಾವು ಆರ್ಡರ್ಸ್ ಕೂಡ ರಿಸೀವ್ ಆಗಿದೆ. ಮಾರ್ಚಿಂಗ್ ಮಾರ್ಚಲ್ಲಿ ಒಂದು ಫೈನಲ್ ಟೆಸ್ಟಿಂಗ್ ಇದೆ. ಸೊ ನಾವು we can expect in March or April month.
ಇಂಡಿಯಾದಲ್ಲಿ ಎಲ್ಲದೂ ಬಂದಿದೆ ಇದು ಅಣ್ಣ- ಇದು ಅಂಡಮಾನ್ ನಿಕೋಬಾರ್ ಹೊರತುಪಡಿಸಿ ಬೇರೆ ಕಡೆ ಟೂರಿಸ್ಟ್ ಪ್ಲೇಸ್ಗಳು ಬರುತ್ತೆ.
ಹಾಂ, ಯಾ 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 ಅಡ್ವೆಂಚರ್ ಪ್ಲೇಸ್ಗಳಲ್ಲಿ
ಇದು ವರ್ತು ಅದು ಯಾವ ರೀತಿ ಅನ್ನೋದು ಈಗಲೇ ಅದು ಅದು ವರ್ತ್ ವರ್ತ್ ಎಷ್ಟಾಗ್ಬೋದು ಅಂತ.
ಸರ್. ಅದನ್ನು ನಾವು ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ ಇವಾಗ.